ಏ ನಾನ್ ಕುಣಿಗಲ್ ಡಾನು, ನಾಚಿಕೆ ಆಗ್ಬೇಕು. ಗಂಡಸು ಅಂದ್ರೆ ಏನ್ ಗೊತ್ತಾ? ಎಷ್ಟೇ ಕೋಟಿ ಕೊಟ್ರು ಅಪ್ಪ ಅಮ್ಮ ಸಿಗಲ್ಲ ಗುರು. ಏನ್ ಆಗ್ಬೇಕಂತ ಗೊತ್ತಿರಲ್ಲ ಗೊತ್ತಾ? ಲಾಸ್ಟ್ ಬೆಂಚನು ಅವನೇ ನಿಜವಾದ ನಾಯಕ ಆಗೋದು. ಬರ್ದಿಟ್ಕೊಳ್ಳಿ, ಯಾವನೂ ಇಲ್ಲ ದೇವರಲ್ಲಿ. ಕಾಮ, ಕ್ರೋಧ, ಮದ, ಮತ್ಸರ, ಕೋಪ, ಅಸೂಯೆ ಇಲ್ದೇ ಇರೋನೇ ಒಳ್ಳೆಯವನು. ಯಾರಿದ್ದೀರಾ? ಜೀವನದ ನಿಜವಾದ ಸಾಧನೆ ಅಂದ್ರೆ ಏನು? ಇವತ್ತು ನಾನು ಸಾವಿರದ ನಾನ್ನೂರ ಇಪ್ಪತ್ತೇಳು ಜನ ಮೇಲೆ ಸಾಕಿದ್ದೀನಿ, ನಾನ್ನೂರ ಎಪ್ಪತ್ತೆಂಟು ಆಪರೇಷನ್ ಮಾಡಿಸಿದ್ದೀನಿ.
ಕರ್ನಾಟಕದ ಪ್ರಖ್ಯಾತ ನಿರಾಶ್ರಿತರ ಸೇವಕರು ಹಾಗೂ ಕರ್ನಾಟಕದ ಜನಸೇವಾ ಟ್ರಸ್ಟ್ನ ಸಂಸ್ಥಾಪಕರು ಶ್ರೀಯುತ ಡಾಕ್ಟರ್ ಪ್ರಶಾಂತ್ ಚಕ್ರವರ್ತಿ ಅವರು ಆಗಮಿಸಿದ್ದಾರೆ. ನಮ್ಮ ಚಪ್ಪಾಳೆ ಮೂಲಕ ನಾವು ಅವರನ್ನ ಸ್ವಾಗತಿಸೋಣ. ಅನೇಕ ಅಬಲರಿಗೆ, ಅಶಕ್ತರಿಗೆ, ಆರ್ಥಿಕವಾಗಿ ದುರ್ಬಲರಾದಂಥವ್ರಿಗೆ, ಅನಾಥರಿಗೆ ಮತ್ತು ನಿರಾಶ್ರಿತರಿಗೆ ಅವರು ಆಶ್ರಯವನ್ನ ನೀಡಿದ್ದಾರೆ. ಅದ್ಭುತವಾದಂತಹ ವ್ಯಕ್ತಿತ್ವ, ಸಮಾಜ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಡಾಕ್ಟರ್ ಪ್ರಶಾಂತ್ ಚಕ್ರವರ್ತಿ ಇದೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ನಮ್ಮ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತ. ಡಾಕ್ಟರ್ ಪ್ರಶಾಂತ್ ಚಕ್ರವರ್ತಿ ಅವರು ಸಾಮಾನ್ಯವಾಗಿ ನಾವೆಲ್ಲರೂ ಈಗಿನ ಕಾಲದಲ್ಲಿ ಮೊಬೈಲ್ ಅನ್ನ ಯೂಸ್ ಮಾಡ್ತಾನೆ ಇರ್ತೀವಿ. ಯಾವಾಗ್ಲೂ ನಮ್ಮ ಸಂಗಾತಿಯಾಗಿ ನಮ್ಮ ಮೊಬೈಲ್ ಜೊತೆಯಾಗಿರತ್ತೆ. ಅದರಲ್ಲಿ ನೋಡಿರಬಹುದು ಪ್ರಶಾಂತ್ ಚಕ್ರವರ್ತಿ ಅವರು ಯಾವೆಲ್ಲ ಸೇವಾ ಕಾರ್ಯಗಳನ್ನ ಮಾಡಿದ್ದಾರೆ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಅನಾಥರಿಗೂ ಕೂಡ ಆಶ್ರಯವನ್ನ ನೀಡಿದ್ದಾರೆ. ಅವರಿಗೆ ಬೇಕಾದಂತಹ ಊಟ, ವಸತಿ, ವೈದ್ಯಕೀಯ ಸೌಲಭ್ಯ ಇವೆಲ್ಲ ಸವಲತ್ತುಗಳನ್ನ ಒದಗಿಸ್ತಾ ಎಲ್ಲವ ಎಲ್ಲರೂ ಕೂಡ ನನ್ನವರೆಂಬ ಭಾವದೊಂದಿಗೆ, ಇವರೆಲ್ಲರೂ ಕೂಡ ನನ್ನವರೆಂಬ ಭಾವದೊಂದಿಗೆ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೀಗ ಅವರು ವೇದಿಕೆಯನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತೇವೆ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಹೇಳ್ರಪ್ಪ. ಇವತ್ತು ಕುಣಿಗಲಲ್ಲಿ ರಾಕ್ ಸ್ಟೈಲ್ ಕಲಾ ಉತ್ಸವಕ್ಕೆ ಏನಪ್ಪ ಈ ಡ್ಯಾನ್ಸ್ ಕಾರ್ಯಕ್ರಮ ನನಗೂ ಯಾವ ಸಂಬಂಧ ಇಲ್ಲ, ಏನಕ್ಕೋಸ್ಕರ ಕರೆಸಿದ್ರು ಅಂತ. ಬಟ್ ಬೇಸಿಕಲಿ ನಾನು ಬಂದಿದ್ದೆ ಡ್ಯಾನ್ಸ್ ಮಾಸ್ಟರ್ ಆಗಿ, ಆಕ್ಟರ್ ಆಗಿ, ಮಾಡೆಲ್ ಆಗಿ. ನಾನು ಫಿಲಮ್ ಇಂಡಸ್ಟ್ರಿಗೆ ಹೋಗಿ ದೊಡ್ಡ ಸ್ಟಾರ್ ಆಗ್ಬೇಕು ಅಂತ ಹೊರಟೋನು, ರೀಲ್ ಹೀರೋಕ್ಕೆ ಹೋಗಿ ರಿಯಲ್ ಹೀರೋ ಆಗ್ಬಿಟ್ವಿ ಅಷ್ಟೇ. ಇದೇ ಇಲ್ಲಿ ನಾಲ್ಕು ವರ್ಷ ಹಿಂದೆ ಇಲ್ಲಿ ಬಂದಿದ್ದೆ ನಾನು ಕುಣಿಗಲ್ಲಿಗೆ. ಏನಕ್ಕೆ ಗೊತ್ತಾ, ನಮ್ಮ ಆಶ್ರಮ ತುಂಬಾ ಪ್ರಾಬ್ಲಮ್ ಆಗಿತ್ತು, ಬ್ಯಾನರ್ ಗಿನರ್ ಎಲ್ಲ ಮಾಡ್ಸಕ್ ಅಮೌಂಟ್ ಇರ್ಲಿಲ್ಲ. ನಮ್ಮ ಇಲ್ಲೇ ಇದ್ದಾರೆ ದಿನೇಶ್ ಸರ್, ಬನ್ನಿ ಸರ್ ನಮ್ಮ ಕಡೆಯಿಂದ ಒಂದಿಷ್ಟೊಂದು ಬ್ಯಾನರ್ ಮಾಡ್ಕೊಡ್ತೀನಿ ಅಂತ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಅಷ್ಟು ಬ್ಯಾನರ್ನ ಮಾಡ್ಕೊಡ್ತಾರೆ. ಅವಾಗ ನನ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ, ಅಷ್ಟು ಫೇಮಸ್ ಇರ್ಲಿಲ್ಲ. ಬಟ್ ಒಂದ್ ತಿಳ್ಕೊಳ್ಳಿ, ಇವತ್ತು Prashanth Chakravarthy all over Karnataka famous, ಎಲ್ಲರಿಗೂ ಗೊತ್ತು, ಹಂಗೆ ಹಿಂಗೆ ಫ್ಯಾನ್ಸ್ ಬಳಗ, ಅಭಿಮಾನಿ ಬಳಗ, what what ever. But ಒಂದ್ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ನಾನು ಈ ಸ್ಟೇಜ್ ಮೇಲೆ ನಿಂತಿದ್ದೀನಿ ಅಂದ್ರೆ ಕಾರಣ ಯಾರು ಗೊತ್ತಾ?
ಅಪ್ಪ ಅಮ್ಮ ಅಪ್ಪ ಅಮ್ಮಂಗಿರೋ ತಾಕತ್ತದು. ಇವತ್ತು ಕರ್ನಾಟಕದಲ್ಲಿ ಭಿಕ್ಷುಕರನ್ನು ಸಾಕೋ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದು ಫ್ರೀಯಾಗಿ ಫಸ್ಟ್ ಕನ್ನಡಿಗ ನಾನು. ಇವತ್ತು ನನ್ನಿಂದ ನೂರ ಎಂಬತ್ತೇಳು ಆಶ್ರಮ ಆಗಿದೆ ಅಲ್ವಾ ಕರ್ನಾಟಕ. ಯಾಕಾಯ್ತು ಅನ್ನೋದು ನನಗಂತೂ ಗೊತ್ತಿಲ್ಲ, ಬಟ್ ಅಪ್ಪ ಅಮ್ಮನ ಮಕ್ಕಳು ಅಪ್ಪ ಅಮ್ಮನ ಆಚೆ ಹಾಕೋ ಜನಸಂಖ್ಯೆ ಜಾಸ್ತಿ ಆಯ್ತು ಅಲ್ವಾ? ನೋಡಿ, ಒಂದೇಳಕ್ ಇಷ್ಟಪಡ್ತೀನಿ, ಕೇಳಿಸ್ಕೊಳ್ಳಿ. ಹೆಂಡತಿ ಬಿಟ್ಟೋದ್ರೆ ಇನ್ನೊಬ್ಬಳನ್ನ ಮದ್ವೆ ಆಗ್ಬೋದು ಸ್ವಾಮಿ, ಗಂಡ ಬಿಟ್ಟೋದ್ರೆ ಇನ್ನೊಬ್ಬನ್ನ ಮದ್ವೆ ಆಗ್ಬೋದು ಸ್ವಾಮಿ, ಮಕ್ಕಳಾಗಿಲ್ಲ ಅಂದ್ರೆ ಮಗುನ ದತ್ತು ತಗೊಂಡು ಈ ರೇಂಜಿಗೆ ಬೆಳೆಸಿದ್ರೆ ಮಮ್ಮಿ ಡ್ಯಾಡಿ ಅಂತ ಕರೀತವೆ. ಎಷ್ಟೇ ಕೋಟಿ ಕೊಟ್ರು ಅಪ್ಪ ಅಮ್ಮ ಸಿಗಲ್ಲ ಗುರು, ಎಷ್ಟೇ ಕೋಟಿ ಕೊಟ್ರು ಸಿಗಲ್ಲ. ದಯವಿಟ್ಟು ಹೇಳ್ತಾ ಇದೀನಿ, ಜೊತೆಲಿ ಇಟ್ಕೊಂಡು ಸಾಕಿ. ಎಲ್ಲೋ ದುಡಿಯಕ್ಕೆ ಫಾರಿನ್ಗೆ ಹೋಗೋದಂತೆ, ಅಮೆರಿಕ ಹೋಗೋದಂತೆ, ಇಂಗ್ಲೆಂಡ್ಗೆ ಹೋಗೋದಂತೆ, ಅಪ್ಪ ಅಮ್ಮನಿಗೆ ಹಳ್ಳಿ ಬಿಟ್ಬಿಟ್ಟು ಬೆಂಗಳೂರಿಗೆ ಹೋಗೋದಂತೆ. ಅಪ್ಪ ಅಮ್ಮ ಕೇಳೋದು ತಿಂಗಳಿಗೆ, ಸಮ್ ಪೀಪಲ್ ಹೇಳ್ತಾರೆ ತಿಂಗಳಿಗೆ ನನಗೆ ಐದು ಲಕ್ಷ ಸಂಬಳ, ಫೈವ್ ಲ್ಯಾಕ್ ರೂಪಾಯಿ, ನಾವು ಅಪ್ಪ ಅಮ್ಮಂಗೆ ಟೂ ಲ್ಯಾಕ್ ಕಳಿಸ್ತೀನಿ ಊರಿಗೆ. ನಾಚಿಕೆ ಆಗ್ಬೇಕು. ಅಪ್ಪ ಅಮ್ಮ ಕೇಳೋದು ಎರಡು ಹೊತ್ತು ಊಟ, ಪ್ರೀತಿ ಮಾತು, ಅಪ್ಪ ಊಟ ಆಯ್ತಾ, ಅಮ್ಮ ಊಟ ಆಯ್ತಾ, ನನ್ನ ಮಕ್ಕಳು ಕಣ್ ಮುಂದೆ ಇರ್ಲಿ ಅಂತ ಕೇಳೋದು. ಎಲ್ಲ ಕೂತ್ಕೊಂಡು ಸಂಪಾದನೆ ಮಾಡೋದಲ್ಲ. ನಾನು ಹೇಳೋದು ಇಷ್ಟೇ, ಅಮೆರಿಕ ಹೋಗಿರ್ತೀರಾ, ಅಪ್ಪ ಅಮ್ಮಂಗೆ ಇಲ್ಲೇನೋ ಆಕ್ಸಿಡೆಂಟ್ ಆಯ್ತು, ಅಲ್ಲಿಂದ ನೀವು ಬರೋಕ್ಕೆ ಟಿಕೆಟ್ ಹಾಕೊಂಡು ನಾಲ್ಕೈದು ದಿನ ಬೇಕು, ಬರೋಷ್ಟಲ್ಲಿ ಬಾಡಿನೇ ಸಿಗಲ್ಲ. ದಯವಿಟ್ಟು ಜೊತೆ ನೀವು ಹೋಗ್ತೀರಾ ಫಾರಿನ್ಗೆ, ಜೊತೆಲೆ ಕರ್ಕೊಂಡೋಗಿ ಸಾಕಿ, ಒಳ್ಳೇದಾಗುತ್ತೆ. ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಎಷ್ಟೋ ಜನ ಇಲ್ಲಿದ್ದೀರಾ, ಮಕ್ಕಳುಗಳು ತುಂಬಾ ಜನ ಇದ್ದೀರಾ, ಡ್ಯಾನ್ಸ್ ಮಕ್ಕಳುಗಳು ತುಂಬಾ ಜನ ಇದ್ದಾರೆ, ತುಂಬಾ ಜನ ಇವ್ರು ಇರ್ತೀರಾ ಪೇರೆಂಟ್ಸ್ಗಳು. ಮಗನೇ ಓದು, ಮಗನೇ ಮಗಳೇ ಓದು, ಓದು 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 ಓದು, ಓದ್ಸಿ, ತಪ್ಪಲ್ಲ, ಬಲವಂತ ಮಾಡಬೇಡಿ, ತುಂಬಾ ಟಾರ್ಚರ್ ಕೊಡ್ಬೇಡಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು, ಕೇಳಿಸ್ಕೊಳ್ಳಿ ಎಲ್ಲ. ಡಾಕ್ಟರ್ ಆಗ್ಬೇಕು ನಾನು ಡಾಕ್ಟರ್ ಆಗ್ತಾನಂತೆ, ಆಕ್ಟರ್ ಆಗ್ಬೇಕು ನಾನು ಆಕ್ಟರ್ ಆಗ್ತಾನಂತೆ, ಪೊಲೀಸ್ ಆಗ್ಬೇಕು ನಾನು ಪೊಲೀಸ್ ಆಗ್ತಾನಂತೆ, ವಕೀಲರಾಗ್ಬೇಕು ನಾನು ವಕೀಲ್ ಆಗ್ತಾನಂತೆ. ಏನಾಗ್ಬೇಕಂತ ಗೊತ್ತಿರಲ್ಲ ಗೊತ್ತಾ? ಲಾಸ್ಟ್ ಬೆಂಚನು ಅವನೇ ನಿಜವಾದ ನಾಯಕ ಆಗೋದು. ಬರ್ದಿಟ್ಕೊಳ್ಳಿ. ಲೈಫಲ್ಲಿ ಇವತ್ತು ಇಡೀ ನಮ್ಮ ದೇಶನ ಕರ್ನಾಟಕನ ಆಳ್ತಿರೋರು ಲಾಸ್ಟ್ ಬೆಂಚ್ ಅವರೇ. ಎಂತೆಂತ ಇನ್ಸ್ಪೆಕ್ಟರ್ಗಳು, I P S ಆಫೀಸ್ಗಳು, I A S office, ಯಾರೇ ಯಾರೇ ಆಗಿರ್ಲಿ ಅವ್ರ ಮುಂದೆ ಹಿಂಗಿರ್ತಾರೆ, ಸರ್ ಸರ್ ಅಂತ ಅಲ್ವಾ? ಇವತ್ತು ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ, ಲೈಫಲ್ಲಿ ನೀವು ಏನಾಗ್ಬೇಕು ಅದನ್ನೇ ಆಗೋದು. ತಿಪ್ಪು ನಾನು ಅನ್ಕೊಂಡೆ ಚಿಕ್ಕ ವಯಸ್ಸಲ್ಲಿ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು ಅಂತ. ನನ್ ನೋಡಿ ನನ್ನ ನನ್ನ ಹಣೆ ಬರ ತುಂಬಾ ಜನ ಹೇಳ್ತಾರೆ, ಅಣ್ಣ ನೀವು ದೇವ್ರಂತೆ ಏನೋ ಅಂದ್ರಪ್ಪ, ಅಣ್ಣ ನೀವು ಸೂಪರ್ ಅಣ್ಣ, ನಿಮ್ಮ ಯಾರೋ ಬಂದ್ರೆ ಅವೆಲ್ಲ ಬಂದ್ಬಿಟ್ಟು ಅಣ್ಣ ನನ್ನ ಮಗನ ಮೇಲೆ ಹಿಂಗ್ ಕೈ ಮುಟ್ಟೋಣ, ಆಶೀರ್ವಾದ ಮಾಡೋಣ, ಆಮೇಲೆ ಅದ್ರ ಜೊತೆ ಅವ್ರ ಹೆಂಗಸರನ್ನು ಕರ್ಕೊಂಬಿಟ್ಟು ಹೆಂಗಸರನ್ನು ಮುಟ್ಟೋಣ, ಆಶೀರ್ವಾದ ಮಾಡೋಣ ಅಂತ. ಅಪ್ಪ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ದೇವ್ರಲ್ಲ, ದೇವ್ರ ಕೆಲಸ ಮಾಡಕ್ ಬಂದಿದ್ದೀನಿ ಅಷ್ಟೇ. ಇಲ್ಲಿ ಯಾರು ದೇವ್ರಲ್ಲ. ದೇವ್ರಂದ್ರೆ ಸ್ಥಾನ ಅಪ್ಪ ಅಮ್ಮಗ್ ಮಾತ್ರ, ಯಾವನೂ ಇಲ್ಲ ದೇವ್ರಿಲ್ಲಿ. ದೇವ್ರ ಸೇವೆ ಕಷ್ಟ ನಾವು, ಬೇರೆ ಏನೂ ಅಲ್ಲ ಇಲ್ಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಒಳ್ಳೆಯವ್ರಂದ್ರೆ ಯಾರು ಗೊತ್ತಾ? ಯಾರು ಒಳ್ಳೆಯವ್ರಂದ್ರೆ ಯಾರು? ಆ ಅಪ್ಪ ಅಮ್ಮ ನೋಡ್ಕೊಂಡು ಒಳ್ಳೆಯವರಲ್ಲ, ಅದು ಅಪ್ಪ ಅಮ್ಮ ನೋಡ್ಕೊಂಡು ಕರ್ತವ್ಯ. ಒಳ್ಳೆಯವ್ರನ್ನ ಯಾರು ಗೊತ್ತ? ನನ್ನ ಪ್ರಕಾರ ಒಳ್ಳೆಯವ್ರಂದ್ರೆ ಕಾಮ, ಕ್ರೋಧ, ಮದ, ಮತ್ಸರ, ಕೋಪ, ಅಸೂಯೆ ಇಲ್ದೇ ಇರೋನೇ ಒಳ್ಳೆಯವನು. ಯಾರಿದ್ದೀರಾ? ಯಾರಿದ್ದೀರಾ? ಸೊ ನಾನು ಒಳ್ಳೆಯವನಲ್ಲ. ಓಕೆ, ಇನ್ನೊಂದು ಇನ್ನೊಂದು ಕೇಳ್ತೀನಿ, ನನ್ನ ವಿಡಿಯೋಸ್ ನೋಡಿರೋರು ಸೈಲೆಂಟ್ ಆಗಿರಿ. ಪ್ರಶ್ನೆ ಮಾಡ್ತಾ ಇದ್ದೀನಿ, ಜೀವನದ ನಿಜವಾದ ಸಾಧನೆ ಅಂದ್ರೆ ಏನು? ಏನು? ಡಾಕ್ಟರ್ ಆಗೋದು, ಪೊಲೀಸ್ ಆಗೋದು, ಆಕ್ಟರ್ ಆಗೋದು, ಅದು ಗುರಿ. ಸಾಧನೆ ಅಂದ್ರೆ ಏನ್ ಗೊತ್ತಾ? ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ತನ್ನ ತಂದೆ, ತನ್ನ ತಾಯಿ, ಎಸ್ಪೆಷಲಿ ತಾಯಿ ತನ್ನ ಕರಳನ್ನ ಕಿತ್ತಿ ಜನ್ಮ ಕೊಡ್ತಾಳೆ. ತನ್ನ ತಾಯಿ ಅನ್ಕೋಬೇಕಂತೆ, ನನ್ನ ಮಗ ನನ್ನ ಮಗಳು ನನ್ನ ಹೊಟ್ಟೆಲ್ ಹುಟ್ಟಬಾರ್ದಾಗಿ ಅಂತ ಹೊಟ್ಟೆ ಹೊರ್ಕೋಬೇಕು. ಆ ರೇಂಜಿಗೆ ಬೆಳಿಬೇಕು ಸಾಧನೆ ಅಂದ್ರೆ. ಇನ್ನೊಬ್ಬರು ಬಂದು ಹೇಳ್ಬೇಕು ನಿಮ್ಮ ಅಪ್ಪ ಅಮ್ಮಂಗೆ, ನಿನಗೆ ಹುಟ್ಟಿರೋ ಮಗ ಮಗಳು ನನ್ನ ಹೊಟ್ಟೆ ಹುಟ್ಟಬಾರ್ದಾಗಿ ಅಂತ ಹೊಟ್ಟೆ ಹೊರ್ಕೋಬೇಕು. ಆ ರೇಂಜಿಗೆ ಬೆಳಿಬೇಕು ನಿಮ್ಮ ಸಾಧನೆ ಅಂದ್ರೆ. ಅದು ಸಾಧನೆ ಅಂದ್ರೆ. ನೀವು ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ, ಪೊಲೀಸ್ ಆಗಿ, ಏನ್ ಬೇಕಾರಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡಲಿಲ್ಲ ಅಂದ್ರೆ ನಿಮ್ಮ ಜನ್ಮ ವ್ಯರ್ಥನೆ. ಇವತ್ತು ನಾನು ಸಾವಿರದ ನಾನೂರ ಇಪ್ಪತ್ತೇಳು ಜನ ಮೇಲೆ ಸಾಕಿದ್ದೀನಿ, ನಾನೂರ ಎಪ್ಪತ್ತೆಂಟು ಆಪರೇಷನ್ ಮಾಡಿಸಿದ್ದೀನಿ. ಅದು ನನಗೆ ಬರೋ ಸಂಪಾದನೆಯಿಂದ. ಯಾಕೆ ಅಂದ್ರೆ ಇವತ್ತು ತುಂಬಾ ಜನ ಹೇಳ್ತಾರೆ ಇಲ್ಲಿ, ಏ ನಾನು ಕುಣಿಗಲ್ ಡಾನು, ನಾನು ಏರಿಯಾ ಡಾನು, ನಾನು ಈ ಡಾನು, ನಾನು ಮನ್ಸ್ ಪಟ್ರೆ ಯಾರನ್ನ ಬೇಕಾದ್ರೂ ಚಿಟ್ಕೆ ಹೊಡೆದು ಒಳಗ್ ಬಿಸಾಕ್ತೀನಿ ಅನ್ನೋಕ್ ಮುಂಚೆ ಅನ್ಕೊಂಬಿಟ್ರೆ ಅದು ಗಂಡಸ್ತಾನ, ನಾನು ದೊಡ್ಡ ಗಂಡಸು ಅಂತ. ಗಂಡಸು ಅಂದ್ರೆ ಏನ್ ಗೊತ್ತಾ? ತನ್ನ ಅಪ್ಪ ಅಮ್ಮನಲ್ದೆ ಇನ್ನೊಬ್ಬ ಅಪ್ಪ ಅಮ್ಮ ನಮ್ಮ ಅಪ್ಪ ಅಮ್ಮ ಅನ್ಕೊಂಡ್ ಸಾಕ್ತಿವಲ್ಲ, ಅದು ಗಂಡಸ್ತನ ಅಂದ್ರೆ. ಅದನ್ನ ಮಾಡ್ರಿ, ಆಮೇಲೆ ಬಡಿಯರಂತ್ರಿ, ಆಮೇಲೆ ಏನೋ ಮಾಡಂತ್ರಿ ಅಲ್ವಾ? ಇನ್ನು ಕೆಲವರು ಇರ್ತಾರೆ ಇಲ್ಲಿ ಗರ್ಲ್ಸು ಬಾಯ್ಸು ಡ್ಯಾನ್ಸರ್ಸು. ಏನಂತ ಗೊತ್ತಾ, ನಾನು ನೋಡಕ್ಕೆ ಎಷ್ಟು ಸಖತ್ತಾಗಿದ್ದೀನಿ ಗೊತ್ತಾ? ಕೆಲವು ಗರ್ಲ್ಸ್ ನಾನ್ ಮನ್ಸ್ಬಿಟ್ರೆ ಎಷ್ಟು ಜನ ಹುಡುಗರ್ನ ಬೇಕಾದ್ರೂ ಚಿಟ್ಕೆ ಹೊಡೆ ಹಿಂದೆ ಬೀಳಿಸ್ತೀನಿ ಕಣೆ ಅಂತಾರೆ. ಕೆಲವರು ಬಾಯ್ಸ್ ಇದ್ದಾರೆ, ಏಯ್ ನಾನು ಮನ್ಸ್ಬಿಟ್ರೆ ಯಾವ ಹುಡುಗಿನ್ ಬೇಕಾದ್ರೂ ಹಿಂಗ್ ಬೀಳಿಸ್ತೀನಿ ಅಂತಾರೆ. ನಿಮ್ಮನ್ನ ಅಷ್ಟು ಸುಂದರವಾಗಿ ಹುಡ್ಸಿರೋದು ನಿಮ್ಮ ಅಪ್ಪ ಅಮ್ಮ. ಅಕಸ್ಮಾತ್ ಚಿಕ್ಕ ವಯಸ್ಸು ಏನಾದ್ರೂ ಪೋಲಿಯೋ ಗಿಲಿ ಹಾಕಿಸ್ದೇನೆ, ನಾಯಿ ಕಚ್ಕೊಂಡು ಹೋಗ್ಲಿ, ಬಸ್ ಗುತ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಟ್ಟು ಅಕಸ್ಮಾತ್ ಪೋಲಿಯೋ ಗಿಲಿ ಹಾಕಿಸ್ತೇನೆ ಹಿಂಗ್ ಹುಡ್ಸ್ಬಿಟ್ಟಿದ್ರೆ, ಬರ್ರಿ ಪಟಾಯಿಸ್ರಿ, ಬರ್ರಿ ಲವ್ ಮಾಡ್ರಿ, ಬರ್ರಿ ನೋಡೋಣ.
ಅಲ್ವಾ? ಅಪ್ಪ ಅಮ್ಮ ಏನಕ್ಕೆ ಗೊತ್ತಾ ಗ್ರೇಟ್ ಅಂದ್ರೆ ತುಂಬಾ ಜನ ಹೇಳ್ತಾ ಇರ್ತೀರಾ, ಏನು ಯಾರು ಹುಡ್ಸ್ತಾರ ನೀನ್ ಮಾತ್ರ ಹುಡ್ಸ್ಬಿಟ್ಟಿದ್ಯಾ? ಹೌದು, ಏನು ಗೊತ್ತಾ ಅದು? ಹುಡ್ಸ್ದಾಗಿಂದ ನನ್ ಮಕ್ಳು ಬಿದ್ರೆ ಗಾಯ ಆಗತ್ತೆ, ಏಟಾಗತ್ತೆ, ಅಲ್ಲೋ ಬಡ ಇಲ್ಲೋ ಬಡ ನಾಯಿ ಕಚ್ಚುತ್ತೆ ಅಂತ ಪೋಲಿಯೋ ಹಾಕ್ಸಿ ಇಲ್ಲಿ ಎತ್ಕೊಂಡು ಇಲ್ಲಿ ಎತ್ಕೊಂಡು ಈ ರೇಂಜಿಗೆ ಬೆಳೆಸ್ತಾರಲ್ಲ ಅವರು ಅಪ್ಪ ಅಮ್ಮ. ಅದು ಸ್ಥಾನನ ಯಾರು ತುಂಬಕ್ ಸಾಧ್ಯನೇ ಇಲ್ಲ. ಇನ್ನೊಂದು, ಇಲ್ಲೆಲ್ಲ ತುಂಬಿದೀರಾ, ಒಂದೇ ಒಂದು ಕಾಮಿಡಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಲಾಸ್ಟ್ ಮಾತು. ತುಂಬಾ ಜನ ಅಪ್ಪ, ತುಂಬಾ ಜನ ಮಕ್ಕಳು ತನ್ನ ಅಮ್ಮಂದ್ರನ್ನೆಲ್ಲ ಆಚೆ ಹಾಕಿ, ಆ ಅಮ್ಮಂದ್ರನ್ನೆಲ್ಲ ನಾನ್ ಸಾಕಿದ್ದಕ್ಕೆ ಏನೋ ಒಂದ್ ಮೂರುವರೆ ಸಾವಿರ ಬಂದಿದೆ ನಂಗೆ ಅವಾರ್ಡು, ಶೀಲ್ಡ್ಗಳೆಲ್ಲ. ಹೆಂಡತಿ ಎರಡನೇ ತಾಯಿನೇ, ಮೊದಲನೇ ತಾಯಿ ಸಾಧ್ಯ ಇಲ್ಲ. ಗಂಡ ಎರಡನೇ ತಂದೆನೇ, ಮೊದಲನೇ ಅಪ್ಪ ಆಗಕ್ ಸಾಧ್ಯ ಇಲ್ಲ. ದಯವಿಟ್ಟು ಯಾಕೆ ಇದೆಲ್ಲ ನೀವು ಅನ್ಕೋಬಹುದು, ನಾನು ಒಳ್ಳೆ ಹೆಂಡತಿ, ನಾನು ಒಳ್ಳೆ ಗಂಡ, ಓಕೆ, ನಿಮಗೂ ಮಕ್ಕಳಿದ್ದಾರೆ, ಮರಿಬೇಡಿ. ನೀವಿಲ್ಲಿ ಹೊಡೆದ್ರೆ ಬಗ್ನಿಗುಟ್ಟ ಅಲ್ಲಿ ನಿಮ್ಗೆ ಹೊಡಿತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಮಕ್ ಅಪ್ಪ ಅಮ್ಮನ ಮಕ್ಕಳು ಆಚೆ ಹಾಕಕ್ಕೆ ಮೇನ್ ಕಾರಣ ಯಾರು ಹೇಳಿ? ಯಾರು? ಆ ಅಪ್ಪ ಅಮ್ಮನ ಮಕ್ಕಳು ಆಚೆ ಹಾಕಕ್ಕೆ ಮೇನ್ ಕಾರಣ ಯಾರು? ಆ ಯಾರು? ಅಪ್ಪ ಅಮ್ಮನೇ ಆಗಿರ್ತೀರ. ಕಾರಣ ಏನ್ ಗೊತ್ತಾ? ಈ ಚಿಕ್ಕ ಮಗುನ ಕರ್ಕೊಂಡೋಗಿ ಒಂದ್ ಸ್ಲಮ್ಮಲ್ಲಿ ಬಿಡಿ ಒಂದ್ ಎರಡು ವರ್ಷ, ಅಮ್ಮ ಅಕ್ಕ ಅಂತವೆ ಅಲ್ವಾ? ಅದೇ ಟೂ ಇಯರ್ಸ್ ಮಗು ತಗೊಂಡೋಗ್ಬಿಡಿ ಯಾವ್ದಾರ ಒಂದು ಮಠಗಳ ಸ್ಕೂಲಿಗೆ ಹಾಕಿ, ಸ್ವಾಮಿಯೇ ಶರಣಂ ತಾಯಿಯೇ ದೈವ ಅಂತಾರೆ. ತಗೊಂಡೋಗಿ ಯಾವ್ದಾರ ಒಂದು ಕಾನ್ವೆಂಟ್ ಸ್ಕೂಲಿಗೆ ಹಾಕಿ, hi dad hi mom come here go there ಅಂತವೆ. ಕರೆಕ್ಟಾ? ನಾವು ಹೆಂಗ್ ಬೆಳೆಸ್ತೀವಿ ಮಕ್ಳಂಗ್ ಬೆಳೀತಾರೆ. ದಯವಿಟ್ಟು ನಿಮ್ಮ ನೋಡಿ ಕಲಿತಾರೆ. ಇನ್ನು ಮುಂದೆ ಹೆಂಗ್ ಬೆಳೆಸ್ತೀರೋ ಬಿಟ್ಟಿದ್ದು ನಿಮ್ಗೆ ನಿಮ್ಗೆ ಬಿಟ್ಟಿದ್ದು. ಅವಾಗಿಂದ ನೋಡಿ, ನಾನು ತುಂಬಾ ಕಷ್ಟಪಟ್ಟಿರೋ ವ್ಯಕ್ತಿ. ಗಾರೆ ಕೆಲಸ, ಪೇಂಟ್ ಕೆಲಸ, ಸೊಪ್ಪು ಮಾರ್ಕೊಂಡು ತರಕಾರಿ ಮಾರ್ಕೊಂಡು ಜೀವನ ಮಾಡ್ತಿದ್ದನು. ಇವತ್ತು ಏನೋ ಕಷ್ಟಪಟ್ಟು ಮಾಡಿದೀನಿ. ಯಾಕೆ ಗೊತ್ತಾ? ಸಂಬಂಧಿಕರಿಗೋಸ್ಕರ ಬದುಕುವವನು ಸಂಬಂಧಿಕರಿಗೆ ಹತ್ತಿರ, ಬೇರೆಯವ್ರಿಗೋಸ್ಕರ ಬದುಕುವವನು ದೇವರಿಗೆ ಹತ್ತಿರ ಅಂತಾರೆ. ಬೇರೆಯವ್ರಿಗೋಸ್ಕರ ಬದುಕು ನೋಡಿ ಲೈಫಲ್ಲಿ ಸೂಪರ್ ಆಗಿರ್ತೀರಾ. ಇವತ್ತು ನಾನು ಆಲ್ ಓವರ್ ಕರ್ನಾಟಕ ಎಲ್ಲೇ ಹೋದ್ರು, ಯಾವುದೇ ಹೋಟೆಲ್ಗೆ ಹೋದ್ರು ಊಟ ಫ್ರೀ, ಟೋಲ್ ಗೇಟ್ ಫ್ರೀ, ಎಲ್ಲ ಫ್ರೀ. ಯಾಕೆ ಅಂದ್ರೆ ಅಣ್ಣ ಅಷ್ಟು ಜನ ಊಟ ಹಾಕ್ತೀರಾ, ನಿಮ್ಗೆ ಏನ್ ಬೇಕು ತಗೊಳ್ಳೋಣ, ನಮ್ಮ ಹೋಟ್ಲು ನಮ್ಮ ಪುಣ್ಯ ಅಂತಾರೆ. ಅದು ಬಂದಿದ್ದು ಯಾರಿಂದ? ಆ ಅಪ್ಪ ಅಮ್ಮನಿಂದ. ಆ ಅಪ್ಪ ಅಮ್ಮಂಗಿರೋ ತಾಕತ್ತದು ಅಲ್ವಾ? ದಯವಿಟ್ಟು ಇನ್ನು ಮುಂದೆ ಯಾರು ಅಪ್ಪ ಅಮ್ಮಂಗೆ ನೋವಿಸ್ಬೇಡಿ. ಯಾಕಂದ್ರೆ ಸಿಗಲ್ಲ ರೀ ಅವರು, ಒಂದೇ ಸಲ ಸಿಗೋದು. ಇವಾಗ ನಾನು ಇನ್ನೊಂದು ಹೇಳಕ್ ಇಷ್ಟಪಟ್ಟು ಎಲ್ಲರ ಪಾದಗಳಿಗೆ ನನ್ನ ನಮಸ್ಕರಿಸ್ತಾ, ಇದುವರೆಗೂ ನಾನು ಯಾರಿಗೂ ಇದುವರೆಗೂ ಸಹಾಯ ಮಾಡಿ ಅಂತ ಕೇಳಿಲ್ಲ, ಯಾರಿಗೂ ಹೆಲ್ಪ್ ಮಾಡಿ ಅಂತ ಕೇಳಿಲ್ಲ. ಏಳೂವರೆ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇವಾಗ ಒಂದು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಆಶ್ರಮನ ಕಟ್ಟಬೇಕು ಅಂತ ಇದ್ದೀನಿ. ಆ ಆಶ್ರಮನ ಬಜೆಟ್ ಬಂದ್ಬಿಟ್ಟು ಒಂಬತ್ತರಿಂದ ಹತ್ತು ಕೋಟಿ ಆಗುತ್ತೆ. ಯಾಕಂದ್ರೆ ಒಂದೂವರೆ ಎಕರೆ ಜಾಗದಲ್ಲಿ ಎಲ್ಲ ಇರಬೇಕು. ಸಾವಿರ ಜನ ಇರೋ ಥರ ಬಿಲ್ಡಿಂಗು, ಯೋಗ ಹಾಲು, ಸಭಾಂಗಣ, ಪಾರ್ಕು, ಪಾರ್ಕಿಂಗು, ಪ್ರತಿಯೊಂದು ಗೆಸ್ಟ್ ಹೌಸು, ಗ್ರೌಂಡು, ಹಾಸ್ಪಿಟಲ್ ಎಲ್ಲ ಒಂದೇ ಜಾಗದಲ್ಲಿ ಇರಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ದಯವಿಟ್ಟು ಇಲ್ಲಿ ಒಂದು ಸ್ಕ್ರೀನ್ ಮೇಲೆ ಒಂದು ಇದು ಬರುತ್ತೆ, ಅಲ್ಲಿ ನಮ್ದು phone pay, Google pay number ಬರುತ್ತೆ. ಅಲ್ಲೇ ಕೂತೋರು ಸಹಾಯ ಮಾಡ್ಬೋದು. ಹಾಗೆ ನಮ್ಮ ಹುಡುಗರು ಆಮೇಲೆ ಬಾಕ್ಸ್ ತಗೊಂಡ್ಬರ್ತಾರೆ, ಎಷ್ಟಾರು ಸಹಾಯ ಮಾಡ್ಬೋದು. ದಯವಿಟ್ಟು ಆಶ್ರಯಕ್ಕೋಸ್ಕರ ನನ್ನ ಮೇಲೆ ನಂಬಿಕೆ, ನನ್ನ ಮೇಲೆ ನನ್ನ ಮೇಲೆ ನಂಬಿಕೆ ಇದ್ರೆ ಮಾತ್ರ ಇದು ಒಂದು ಎರಡು ವರ್ಷದಲ್ಲಿ ಪ್ರಾಜೆಕ್ಟ್ ಇರೋದು ಮಾಡಬೇಕು ಅನ್ಕೊಂಡಿದೀವಿ. ದಯವಿಟ್ಟು ನಿಮ್ಮೆಲ್ಲರ ಪಾದಗಳಿಗೆ ನಾನು ಇಲ್ಲಿಂದನೇ ಮುಗಿತೀನಿ. ಯಾಕೆ ಅಂದ್ರೆ ನಾನು ಆ ಅಪ್ಪ ಭಿಕ್ಷುಕರಿಗೋಸ್ಕರ, ಅಪ್ಪ ಅಮ್ಮನಿಗೋಸ್ಕರ, ನಿರಾಶ್ರಿತರಿಗೋಸ್ಕರ ಒಂದು ಚಿಕ್ಕ ಹುಡುಗನ ಕಾಲಿಗೆ ಬೀಳಕ್ಕೂ ನಾನು ರೆಡಿ ಇದ್ದೀನಿ. ನನಗೆ ನಾಚಿಕೆನೇ ಇಲ್ಲ. ಯಾಕೆ ಅಂದ್ರೆ ಅಷ್ಟು ದೊಡ್ಡ ಆಶ್ರಮ ಕಟ್ಟಲೇಬೇಕು. ಇವತ್ತು ಅನ್ಕೊಳ್ಳಿ, ಯಾವುದೇ ಯಾವುದೇ ಆಗ್ಲಿ, ಯಾವುದೇ ನೀವು ದೇವಸ್ಥಾನ, ಮಂದಿರ ಯಾವುದೇ ತಗೊಳ್ಳಿ, ಎಲ್ಲ ದಾನಿಗಳಿಂದನೇ ಕಟ್ಟಿರೋದು. ನಮ್ಮ ಕೈಲಿ ಆಗಲ್ಲ ಗುರು. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ, ನಮ್ಮ ಅಪ್ಪ ಬಂದ್ಬಿಟ್ಟು ಪೇಂಟ್ರು, ತುಂಬಾ ಕಷ್ಟಪಟ್ಟು ಬಂದಿರೋದು ನಾನು. ದಯವಿಟ್ಟು ನಿಮ್ಮೊಂದು ಸಪೋರ್ಟ್. ನನ್ನ ಆಶ್ರಮ ಪ್ಲಾನ್ ತೋರಿಸ್ತೀನಿ, ಗೊತ್ತಾಗ್ಬಿಡುತ್ತೆ ನಿಮಗೆ ಅದು ಏನು ಬಜೆಟ್ ಅಂತ. ಆ, ಗುರುಜಿ ನಮಸ್ತೆ, ನಿಮ್ಮ ಬಗ್ಗೆ ಭಾಳ ಕೇಳಿದ್ದೀನಿ. ನೀವು ಇಲ್ದಾಗ ನಿಮ್ಮ ಇದಕ್ಕೂ ಬಂದಿದ್ದೆ, ನಿಮ್ಮ ಸ್ವಾಮೀಜಿಗಳೆಲ್ಲ ಬಂದು ನನಗೆ ಕರ್ಕೊಂಡೋಗಿ ಸನ್ಮಾನ ಮಾಡಿ ನನಗೆ ಇದು ಕೊಟ್ಟು ಕಳ್ಸಿದ್ರು ಪ್ರಸಾದ. ಭಾಳ ಖುಷಿ ಆಗುತ್ತೆ. ನಾನು ಅನ್ಕೊಂಡೆ ಹುಲಿಯುಗ್ರ ಕೇಸಲ್ಲಿ ನಿಮ್ಗೆ ಏನಾಗುತ್ತೆ ಅಂತ, ಬಟ್ ದೇವ್ರದ್ದು ಏನೂ ಆಗ್ಲಿಲ್ಲ. ಒಳ್ಳೇದಾಗ್ಲಿ ನಿಮ್ಗೆ. Thank you so much. ನೋಡಿ, ಅರ್ಧ ಅಡಿ ಜಾಗಕ್ಕೆ ಸಹಾಯ ಮಾಡಿ ಅಂತ ಎಲ್ಲರ ಹತ್ರನೂ ಇದು ಮಾಡ್ತಾ ಇದೀವಿ. ಬಿಲ್ಡಿಂಗ್ ಫೋಟೋ ತೋರಿಸಿ. ಇದು ಒಳಗಡೆ ಎಂಟ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ ಹಾಗೆ ಇರಿ. ಜನರಾಶ್ರಮ ಅಂತ ಏನಕ್ಕೆ ಹೆಸರು ಇಟ್ಟು ಚೇಂಜ್ ಮಾಡಿದೆ ಅಂದ್ರೆ, ಜನರ ಶ್ರಮದಿಂದಲೇ ಕಟ್ಟುವ ಆಶ್ರಮ ಜನರಾಶ್ರಮ ಅಂತ. ನಿಮ್ಮೆಲ್ಲರ ಶ್ರಮದಿಂದ ಕಟ್ತೀನಿ, ಕಟ್ಟೆ ಕಟ್ತೀನಿ, ಅದು ಹಾಗೆ ಆಗುತ್ತೆ, ಮಾಡಿ ತೋರಿಸಿ ತೋರಿಸ್ತೀನಿ. ನೆಕ್ಸ್ಟ್ ಬನ್ನಿ. ಇದು ಸೈಡ್ ವ್ಯೂ, ಇದು ಫ್ರಂಟ್ ವ್ಯೂ. ನೋಡಿದ್ರಾ? ಇಷ್ಟ ಆಗಿರೋದು ಒಂದು ಜೋರ ಚಪ್ಪಾಳೆ ಬರ್ರಿ. ದಯವಿಟ್ಟು ಒಂದು ಫೋನ್ ಪೇ ಅದೊಂದು ಹಾಕಿ ಬಿಟ್ಬಿಡಿ, ಯಾರು ಮಾಡಿದ್ರು ಮಾಡ್ಲಿ, ಆಮೇಲೆ ಬಾಕ್ಸ್ ಬರುತ್ತೆ. Thank you so much. ಇಂದಿನ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ, ಧನ್ಯವಾದ.
ಅವರಿಗೆ ಸನ್ಮಾನದ ಸಮರ್ಪಣೆ ಪುರಸಭೆ ಅಧ್ಯಕ್ಷರಾದಂತಹ ರಂಗಸ್ವಾಮಿ ಹಾಗೂ ಡಾಕ್ಟರ್ ಧನಂಜಯ ಗುರುಜಿ ಅವರಿಂದ. ಧನ್ಯವಾದಗಳು. ಆಹ್ವಾನವನ್ನು ಸ್ವೀಕರಿಸಿ ವೇದಿಕೆಗೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಪ್ರಶಾಂತ್ ಚಕ್ರವರ್ತಿ ಅವರಿಗೆ ಧನ್ಯವಾದಗಳು.
ಯಾಕೆಂದರೆ ಮನುಷ್ಯ ಅವಲ್ಲೇ ಒಂದು ಮಾತು ಹೇಳಿದೆ, ಊಟಿಟ್ಟಣ ಬಂಧು ಬಳಗದ ಪಾಲು, ಬಚ್ಚಿಟ್ಟಣ ಪರವರ ಪಾಲು, ನಮ್ಮ ಸೊತ್ತ ಮೇಲೆ ಭೂಮಿ ತಾಯಿ ಮನ್ ಪಾಲು ಅಂತ. ನಾನು ಹಿಂದೆ ಯಾಕೆಂದರೆ ವೇದಿಕೆ ಸಿಕ್ಕದಂಥ ಪ್ರಚಾರಕ್ಕೋಸ್ಕರ ಮಾತಾಡ್ತಾ ಇಲ್ಲ, ಇವ್ರು ನಡೆಯುವಂಥ ಕಾರ್ಯಕ್ರಮನ ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೆ.
ಒಂದೇ ಕಡೆ ಕುತ್ಕೊಂಡಾಗ ಕಳ್ಳು ಚುರುಕಂತು.
ವಕೀಲ.
ಇವರಿಗೆ ನಾನು ಫೋನ್ ಮಾಡಿದಾಗ ಫೋನ್ ಪಿಕ್ ಮಾಡಲಿಲ್ಲ. ನನ್ನ ಕೈಲಾಗಿ ಸಹಾಯ ಮಾಡಬೇಕು ಅಂತ ತಪ್ಪು ತಿಳ್ಕೋಬೇಡಿ. ಇದು ಹೇಳೋಂಥ ಸ್ಟೇಜ್ ಅಲ್ಲ ಇದು. ಧನಂಜಯ ಗುರುಜಿ ಜನ ಸೇರಿದಾಗ ಮಾತ್ರ ಪ್ರಚಾರಕ್ಕೆ ಬಂದರು ಅಂತ ತಿಳ್ಕೊತಾರೆ. ನಾನು ಪ್ರಚಾರ ಮಾಡುವಂಥ ವ್ಯಕ್ತಿ ಅಲ್ಲ. ಆಲೇ ಪ್ರಚಾರವನ್ನು ರಾಷ್ಟ್ರ ಮಟ್ಟದಲ್ಲಿ ನೀವು ಮಾಡಿಬಿಟ್ಟಿದ್ದೀರಾ ಖಂಡಿತ. ಇವತ್ತೇನು ಹಿಂದೆ ನಾನು ಕೂತ್ಕೊಂಡು ಮನೆಯಲ್ಲೇ ಫೋನ್ ಮಾಡಿದೆ, ಒಂದು ಹೆಚ್ಚಿಗೆ ಒಂದು ಐದಾರು ಸರಿ ಕಾಲ್ ಮಾಡಿದ್ದೀನಿ, ಫೋನ್ ಪಿಕ್ ಮಾಡಿಲ್ಲ. ಇವತ್ತೇನು ನನಗೂ ತಂದೆ ತಾಯಿ ಇಲ್ಲ, ಅಲ್ಲಿ ಸಾಕ್ತಾರೋ ಅಂಥವ್ರು ನಾನು ತಂದೆ ತಾಯಿನ ಕಳ್ಕೊಂಡಿದ್ದೀನಿ. ಇವತ್ತಿವರು ತಂದೆ ತಾಯಿ ಸಮಾನರಾಗಿ ಇವರು ಎಷ್ಟೋ ಜನಗಳಿಗೆ ನಿರ್ಗತರಿಗೆ ಸೇವೆ ಮಾಡ್ತಾಯಿದ್ದಾರೆ. ಖಂಡಿತ ಈ ವೇದಿಕೆ ಮೇಲೆ ನಾನು ಖಂಡಿತ ನಾನು ಏನು ಅಮೌಂಟ್ ಕೊಡ್ತೀನಿ ಅಂತ ನಾನು ಪ್ರೀತಿಯಿಂದ ನಾನು ಅವ್ರ ಮನಸ್ಸಿನಲ್ಲೇ ಹೇಳ್ತೀನಿ. ಈ ಮೈಕ್ ಸಿಗ್ತದೆ ಅಂತ ನಾನು ಹೇಳಲ್ಲ, ಐವತ್ತೊಂದು ಸಾವಿರ ರೂಪಾಯಿ ಕೊಡ್ತೀನಿ. Thank you. ದೇವ್ರು ಒಳ್ಳೇದು ಮಾಡಲಿ ಗುರುಗಳೇ. ಬಂದು ಮಠದಲ್ಲಿ ಇಸ್ಕೊಂಡು.
ಧನ್ಯ.